ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ನಾನು ಸೌಜನ್ಯ ರಜತ್. ಭಾರತೀಯ ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿರುವ ಒಂದು ಅಭ್ಯಾಸವೇನೆಂದರೆ ತುಳಸಿ ಗಿಡವನ್ನ ಮನೆಗಳಲ್ಲಿ ಬೆಳೆಸುವುದು. ಯಾವುದೇ ಹಿಂದೂ ಮನೆಗಳಲ್ಲಿ ಯಾವ ಗಿಡ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಆದರೆ ತುಳಸಿ ಗಿಡ ಮಾತ್ರ ಇದ್ದೇ ಇರುತ್ತೆ. ನಮ್ಮ ಅಜ್ಜ ಅಜ್ಜಿಯ ಮನೆಯ ಮುಂದೆ ತುಳಸಿ ಕಟ್ಟೆ ನಮ್ಮ ಎತ್ತರಕ್ಕೆ ನಮ್ಮ ಮನೆಯ ಮುಂದೆ ಇರುತ್ತಿತ್ತು. ತುಳಸಿ ಕಟ್ಟೆಗೆ ಇಷ್ಟೊಂದು ಮಹತ್ವವನ್ನು ಕೊಡಲು ಕಾರಣವೇನು? ಮನೆಯಲ್ಲಿ ತುಳಸಿ ಇರಲೇಬೇಕು ಅನ್ನೋದಕ್ಕೆ ಏನು ಕಾರಣವಿದೆ? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ತುಳಸಿ ಸಸ್ಯವನ್ನು ಪವಿತ್ರ ತುಳಸಿ ಎಂದು ಕರೆಯಲಾಗುತ್ತೆ. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಪವಿತ್ರ ಗಿಡಮೂಲಿಕೆಯಾಗಿದೆ ಮತ್ತು ಹಿಂದೂ ಧರ್ಮದಲ್ಲಿ ಹೆಚ್ಚು ಪೂಜ್ಯ ಸಂಕೇತವಾಗಿದೆ. ತುಳಸಿ ಎಲೆಗಳು ಔಷಧೀಯ ಗುಣಗಳಿಗೆ ವ್ಯಾಪಕವಾಗಿ ಹೆಸರುವಾಸಿಯಾಗಿದೆ. ಔಷಧಿ ಪದ್ಧತಿಯಾದ ಆಯುರ್ವೇದದಲ್ಲಿ ಬಳಸಲಾಗುತ್ತೆ. ತುಳಸಿ ಎಲೆಗಳನ್ನು ಸೇವಿಸುವುದರಿಂದ ಹಲವಾರು ವಿಧಗಳಲ್ಲಿ ಪ್ರಯೋಜನವಿದೆ. ಇದಲ್ಲದೆ ತುಳಸಿ ಕ್ಯಾನ್ಸರ್, ಹೃದಯ ಸಂಬಂಧಿತ ಕಾಯಿಲೆಗಳು, ಉಸಿರಾಟದ ಕಾಯಿಲೆಗಳು, ಚರ್ಮದ ಸಮಸ್ಯೆಗಳು ಸೇರಿದಂತೆ ವಿವಿಧ ರೋಗಗಳು ಮತ್ತು ಪರಿಸ್ಥಿತಿಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ತುಳಸಿ ಎಲೆಗಳು ವಿವಿಧ ಬ್ಯಾಕ್ಟೀರಿಯಾದ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ವೈದಿಕ ಋಷಿಗಳು ತುಳಸಿಯ ಪ್ರಯೋಜನಗಳನ್ನ ತಿಳಿದಿದ್ದರು ಮತ್ತು ಅದಕ್ಕಾಗಿಯೇ ಅವರು ಅದನ್ನು ದೇವತೆಯಾಗಿ ರೂಪಿಸಿದರು. ಮಾನವ ಕುಲಕ್ಕೆ ಸಂಜೀವಿನಿ ಆಗಿರುವುದರಿಂದ ನಾವು ಅದನ್ನು ರಕ್ಷಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿಯೇ ಹಿಂದೂ ಧರ್ಮದಲ್ಲಿ ತುಳಸಿಗೆ ತಾಯಿ ಸ್ಥಾನವನ್ನು ನೀಡಲಾಗಿದೆ. ವೈಜ್ಞಾನಿಕವಾಗಿ ಮನೆಗಳಲ್ಲಿ ತುಳಸಿ ಗಿಡವನ್ನ ಇರಿಸಲು ಕಾರಣಗಳಿವೆ. ತುಳಸಿ ಆಮ್ಲಜನಕವನ್ನ ಬಿಡುಗಡೆ ಮಾಡುವ ಮೂಲಕ ಮತ್ತು ಮಾಲಿನ್ಯಕಾರಕಗಳನ್ನು ಹೀರಿಕೊಳ್ಳುವ ಮೂಲಕ ಗಾಳಿಯನ್ನು ಶುದ್ಧೀಕರಿಸುತ್ತದೆ. ಇದು ಮನೆಯ ವಾತಾವರಣದಲ್ಲಿ ಗಾಳಿಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ತುಳಸಿ ಆಂಟಿಮೈಕ್ರೋಬಿಯಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಸೋಂಕುಗಳ ಹರಡುವಿಕೆಯನ್ನು ಭಾಗಶಃ ಕಡಿಮೆ ಮಾಡುತ್ತೆ ಮತ್ತು ಆರೋಗ್ಯಕರ ವಾಸಸ್ಥಳಕ್ಕೆ ಕೊಡುಗೆ ನೀಡುತ್ತೆ. ತುಳಸಿ ಗಿಡವನ್ನು ಮನೆಯಲ್ಲಿ ಇಡುವುದರಿಂದ ಕೀಟಗಳು ಮತ್ತು ಸೊಳ್ಳೆಗಳು ಮನೆಗೆ ಪ್ರವೇಶಿಸುವುದನ್ನು ತಡೆಯಬಹುದು. ಹಾವುಗಳು ತುಳಸಿ ಗಿಡದ ಬಳಿ ಹೋಗಲು ಧೈರ್ಯ ಮಾಡುವುದಿಲ್ಲ. ಹಾಗಾಗಿಯೇ ಬಹುಶಃ ಅದಕ್ಕಾಗಿಯೇ ಪ್ರಾಚೀನ ಜನರು ಮನೆಗಳ ಬಳಿ ತುಳಸಿಯನ್ನ ಬೆಳೆಸ್ತಾ ಇದ್ರು. ಇದರ ಜೊತೆ ತುಳಸಿ ಅದ್ಭುತವಾದ ಪ್ರತಿಜೀವಕವಾಗಿದೆ.
ಪ್ರತಿದಿನ ತುಳಸಿಯನ್ನು ಚಹಾದಲ್ಲಿ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಯಾವುದೇ ಆರೋಗ್ಯ ಸ್ಥಿತಿಯನ್ನು ಸ್ಥಿರಗೊಳಿಸಲು ಅಥವಾ ದೇಹ ವ್ಯವಸ್ಥೆಯನ್ನು ಸಮತೋಲನಗೊಳಿಸಲು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಜೀವನಾವಧಿಯನ್ನ ಹೆಚ್ಚಿಸಲು ತುಳಸಿ ಸಹಾಯ ಮಾಡ್ತಾಳೆ. ಮನೆಗಳಲ್ಲಿ ತುಳಸಿ ಗಿಡದ ಸುವಾಸನೆಯು ಮನಸ್ಸಿಗೆ ಶಾಂತಿ ಮತ್ತು ವಿಶ್ರಾಂತಿಯನ್ನು ನೀಡುತ್ತೆ. ಇದು ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ayurveda ಮತ್ತು ಸಮಗ್ರ ಔಷಧ ಜರ್ನಲ್ ಪ್ರಕಾರ ನಿಮ್ಮ ಮನೆಯಲ್ಲಿ ತುಳಸಿ ಉಪಸ್ಥಿತಿಯು ಒತ್ತಡವನ್ನ ನಿವಾರಿಸುತ್ತೆ. ತುಳಸಿ ಗಿಡವು ಅಗಾಧವಾದ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದರಿಂದ ಹಿಂದೂ ಧರ್ಮದಲ್ಲಿ ಇದಕ್ಕೆ ಬಹಳ ಹೆಚ್ಚಿನ ಸ್ಥಾನವಿದೆ. ತುಳಸಿ ಗಿಡಕ್ಕೆ ಹೆಚ್ಚು ಕಾಳಜಿಯನ್ನ ನೀಡಲಾಗುತ್ತೆ. ಪೂಜೆಯಲ್ಲಿ ಬಳಸುವ ಏಕೈಕ ಪವಿತ್ರ ವಸ್ತು ಎಂದರೆ ಅದು ತುಳಸಿ. ತುಳಸಿ ಗಿಡವು ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳುತ್ತಾಳೆ. ತುಳಸಿ ಗಿಡವು ಅಲ್ಲಿ ವಾಸಿಸುವ ಜನರಿಗೆ ಸಂತೋಷ ಮತ್ತು ಮನಸ್ಸಿನ ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತೆ. ಹಾಗಾಗಿಯೇ ಪ್ರತಿಯೊಂದು ಹಿಂದೂ ಮನೆಗಳಲ್ಲಿ ತುಳಸಿ ಗಿಡ ಇದ್ದೇ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.